ಯಲಬುರ್ಗಾ ತಾಲೂಕು ಬಳ್ಳುಟ್ಗಿ ಗ್ರಾಮದಲ್ಲಿ ಕಂದಕೂರಪ್ಪ ಮೇಟಿ ಎಂಬ ರೈತನ ಜಮೀನನ್ನು ಹಂದಿಗಳು ಹಾಳು ಮಾಡುತ್ತಿವೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸುಮಾರು ಸಲ ಮನವಿ ನೀಡಿದರೂ ಕ್ಯಾರೆ ಅನ್ನುತ್ತಿಲ್ಲ. ಅದಕ್ಕೆ ಆ ರೈತನು ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ತಿಳಿಸಿದನು. ಸಮಯಕ್ಕೆ ಸರಿಯಾಗಿ ಬಂದು ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಿದರು. ಆ ಹಂದಿಗಳು ಆ ರೈತನ ಹೊಲದಲ್ಲಿ ಮೆಕ್ಕೆಜೋಳ ಹಾಳು ಮಾಡಿರುವುದನ್ನು ನೋಡಿದರೆ ಬೆಚ್ಚಿ ಬೀಳುವ ಸಂಭವ ಇದೆ. ಆ ರೈತ ವಿಷ ತೆಗೆದುಕೊಳ್ಳುವುದು ಒಂದೇ ಬಾಕಿ ಉಳಿದಿದೆ ಎಂದು ಹೇಳಿದ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಸುಮಾರು ಸಾರಿ ಮನವಿಯನ್ನ ಕೊಟ್ಟಿದ್ದಾರಂತೆ. ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ರೀತಿಯ ಸ್ಪಂದನೆ ನೀಡುತ್ತಿಲ್ಲ ಎಂದು ರೈತ ಗೋಳಾಡಿದನು. ಸುಮಾರು ಐದು ಲಕ್ಷ ರೂಪಾಯಿ ನಷ್ಟವನ್ನುಂಟು ಮಾಡಿದೆ. ಶೇಂಗಾ ಕೂಡ ತಿಂದು ಬಿಟ್ಟಿವೆ. ಟೊಮೆಟೊ ಪ್ಲಾಟ್ ಅನ್ನು ಹಾಳು ಮಾಡಿವೆ. ಅದರ ನಷ್ಟ ಆರು ಲಕ್ಷ ರೂಪಾಯಿ ಎಂದು ತಿಳಿಸಿದರು. ಯಲಬುರ್ಗಾ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಭೇಟಿಯನ್ನ ನೀಡಿದರು. ಆ ಹಂದಿಗಳಿಗೆ ಸಂಬಂಧಪಟ್ಟವರನ್ನ ವಿಚಾರಣೆ ಮಾಡಿ ಅವರ ಮೇಲೆ ಸರಿಯಾದ ಕ್ರಮವನ್ನು ಕೈಗೊಳ್ಳುತ್ತೇವೆ ಎಂದು ಮಾತನಾಡಿದರು. ಆ ರೈತನಿಗೆ ಸರಿಯಾದ ರೀತಿಯಲ್ಲಿ ನ್ಯಾಯ ಕೊಡಿಸಬೇಕಾಗಿ ಅಧಿಕಾರಿಗಳಿಗೆ ಮನವಿ ನೀಡಿದರು. ಅಂದಯ್ಯ ಹಿರೇಮಠ, ಶರಣಪ್ಪ ಗಾಣಗೇರ, ವೆಂಕಟೇಶ್ ಪೂಜಾರ್, ಯಲ್ಲಪ್ಪ ಮೇಟಿ ಮತ್ತು ದಾವಲ್ ಸಾಬ್ ವಾಲಿಕರ್ ಮುಂತಾದವರು ಇದ್ದರು.
ಇರ್ಬಾರ್ದು. ಹುಡುಕಿ ಆಡ್ತೀವಿ ಅಂದ್ರೆ ಒಂದು ಹಂದಿ ಸಿಕ್ಕಿರ್ಬಾರ್ದು. ಹಂಗತಿ ನೀವು ಮಾಡ್ತೀವಿ ಅಂದ್ರೆ ನಮ್ಗೆ ಈ ಸಲ ನಮ್ಗೆ ಒಂದು ಲುಕ್ಷಣೆ ಆಗಿದೆ ಆಗಿದೆ. ನಾವು ಕೊಡಂತ ಕೇಳ್ತೀವಿ, ಯಾಕಂದ್ರೆ ರೈತರು ನಾವು ಕೇಳ್ತೀವಿ, ಕೊಡೋದಾಗ್ಲ ಅಂದ್ರೆ ನಮಗೆ ಹಂದಿ ಇರ್ಬಾರ್ದು ನೋಡಿ. ಇಲ್ಲ ಹಂದಿ ಇರ್ತಾವ್ರಿ ಅಂದ್ರೆ ನಮ್ಗೆ ವರ್ಷಕ್ಕೆ ಎರಡು ಲಕ್ಷ ರೂಪಾಯಿ ಕೊಟ್ಬಿಡೋಣ.
ಅಲ್ಲ, ಎಕರೆ ಮೇಲೆ ಅದು
ಎಕರೆ ಮ್ಯಾಗ ವಾಜ್ ಹಾಕಿ ಅವ್ರನ್ನ ಕೊಡೋಣ. ಆ ಪೀಕ್ ಹಾಕ್ತೀವಿ ನಾವು, ಬೇಕಾದ್ರೆ ಹಂದಿ ಮೇಯ್ಸ್ಕೊಂಡು ಅವ್ರು ತೊಗೊಂಡು ಹೊಲ್ರಕ್ಕ ಹಂಗನ ಮಾಡೋಣ್ರಿ. ಅವ್ರನ್ನ ಪಂಚಾಯತಿಗೆ ಹೋದ್ ಏನಿದು, ಅವ್ರು ಒಮ್ಮೆ ಹಿಡ್ಕೊಂಡ್ ಬಡಿದ್ರ ನಾವು ಸುಳ ಮಕ್ಳು ಏನು ನಮ್ಮ ಅಲ್ಲ ಇವು ಅವ್ರು ಅಲ್ಲ ಅಂತ ಹೇಳ್ತಾರೆ ಅವ್ರು.
ಇಲ್ಲೇ ನೋಡ್ರಿ, ಎರಡು ಬೇಡ ಶೇಂಗಾ ಬಿಟ್ಟೈತಿ, ಹೆಂಗೆ ಎಬ್ಬೈತಿ ನೋಡ್ರಿ.
ಈ ಶೇಂಗಾ ಕಿತ್ತು ಇವತ್ತು ಮಕ್ಕೊಂದ ಮತ್ತೆ ಅದ್ರಾಗ ಬಂದು ತಿಂದು ಹೋಗ್ಯಾವ. ಈಗ ನಮ್ಮ ಆ- ಅಲ್ಲಿ ಒಂದು ನಾಲ್ಕು ಗಿಡ ಟಮಾಟಿ ಹಚ್ಚಿವ್ರಿ ಮನೆಗೆ ಅಂತೆ, ಆ ಟಮಾಟಿ ತಿಂದು ನೋಡಿ ಹೋಗ್ಬೇಕು ನಾವು, ಸುಳ್ಳು ಹೇಳಲ್ಲ.
ಒಂದು ಹತ್ತು ಹನ್ನೆರಡು ಚೀಲ ಶೇಂಗಾ ಏನಾಗೈತೆ?
ಯಾಕಂದ್ರೆ ಅವ್ರ ಮ್ಯಾಗ ನಮ್ಗೇನು ಹೊಟ್ಟೆ ಕಟ್ತೈತೆ ಏನು ಅವ್ರ ಮ್ಯಾಗ ಯಾವತ್ತಿಗೆ ನಮ್ಗೆ ಇದಿಲ್ಲ. ಆದ್ರೆ ನಮ್ಮ ಲುಕ್ಷಣಾಗಿದ್ದು ಇಲ್ಲ ಕೊಡೋಣ್ರಿ. ಇಲ್ಲಿಗೆ ಒಂದು ನಮ್ಮ ಊರಾಗ ಒಂದು ಹಂದಿ ಇರಬಾರ್ದು, ಶಾಶ್ವತ ಒಂದು ಬರಬಾರ್ದು.
ಶಾಶ್ವತವಾಗಿ.
ಇಲ್ಲಿಗೆ ಅವ್ರು ಅಲ್ಲ ಅಂತ ನಮ್ಗೆ ಬರ್ಕೊಡಣ್ರಿ, ನಾವು ಬೇರೆ ಬಿಟ್ಟು ಎಫ್ ಐ ಆರ್ ಮಾಡಿ ಹಿಡಿಸ್ ಕಳಿಸ್ತೀವಿ ನಾವು. ಭಾಳ ಲಾಸ್ ಮಾಡೈತ್ರಿ, ಭಾಳ ಲಾಸ್ ಮಾಡೈತಿ. ಅದು ಅದು ಒಂದು ಎರಡೂವರೆ, ಸುಮಾರು ಒಂದು ಎರಡೂವರೆ ಮೂರು ಎಕರೆ ಆಗೈತ್ರಿ ಅದು
ಎಷ್ಟು ಎಷ್ಟು ಎಕರೆ ಲಾಸ್ ಆಗೈತೆ ರೀ ಮೆಕ್ಕೆಜೋಳ?
ಎರಡೂವರೆ ಮೂರು ಎಕರೆ.
ಯಾವುದು ಮೆಕ್ಕೆಜೋಳ?
ಮೆಕ್ಕೆಜೋಳ.
ಹ್ಞೂ.
ಮೆಕ್ಕೆಜೋಳ ಲಾಸ್ ಆಗೈತೆ. ಅದು ಕಣ್ಣಿಗೆ ಕಾಣೋದು ಈಗ ಅದು ನಾವು ಅದು ಏಟ ಅಲ್ಲಿ ಆಗೈತೆ ಆಗ್ಯದ. ಈಗ ಬೇಕಾದ್ರೆ ನೀವು ಬಂದು, ನಾವು ಸುಳ್ಳಲ್ಲ, ನೀವು ಬಂದು ನೋಡ್ರಿ.
ನೋಡ್ರಲ್ಲ ತಾವು.
ನೀವು ನೋಡಿದ್ರೆ ಗೊತ್ತನಾಕೈತಿ. ಈಗ ನಾವು ರೈತರು ಹೇಳ್ಬೋದು, ಈಗ ಹೊಟ್ಟಿ ನೂ ನಮ್ಗೆ ಬಾದ್ಕಿದ್ದಾಗ ಮತ್ತು ಒಂದು ಎಕರೆ ಒಂದು ಎರಡು ಎಕರೆ ಹೇಳ್ಬೋದು ನಾವು. ನೀವು ಟಮಾಟಿ ಪ್ಲಾಟ್, ಟಮಾಟಿ ನಮ್ಮ ಗಾಣಿಗೇರಿ ಶಾಣಾಪುರದ ಅವ್ರದ್ದು ಒಂದು ಟಮಾಟಿ ಪ್ಲಾಟ್ ಅಂದ್ರೆ ಸುಮಾರು ಒಂದು ಎಕರೆ ಮೇಲೆ ಇರ್ತೈತಿ.
ಒಂದು ಒಂದು ಎಕರೆ ಆಯ್ತು ಸುಮಾರು ಒಂದು ಎರಡೂವರೆ ಮೂರು ಲಕ್ಷ ಖರ್ಚು ಮಾಡಿ ಸರ್. ನಮ್ಮ ಹೆಸರು ಶರಣಪ್ಪ ಗಾಣಿಗರ್ ಅಂತೇಳಿ. ಸುಮಾರು ನಾವು ಇವಾಗ ಬೋಡ್ಗಿ ಗ್ರಾಮದ ಸುಮಾರು ಸಲ ಹೋಗಿ ಇವತ್ತು ಪಿ ಎಸ್ ಐಗಾತು, ಪಂಚಾಯತಿ ಆಯಿತು, ಎಲ್ಲ ಅಡ್ಡೆ ಯಾ ರೈತ ಬಾಂಧವರು ಎಲ್ಲರೂ ಸೇರಿ ಕೆಲಸ ಮುಗಿಸಿಬಿಟ್ಟು ಎಲ್ಲ ಅಡ್ಡಾಡಿದ್ರು ಕೂಡ ಯಾರೂ ಕ್ರಮ ತಗೋತಾ ತೊಗೊತಾ ಇಲ್ಲ.
ಈ ಇವತ್ತು ನೋಡ್ರಿ, ಇವತ್ತು ನಮ್ಮದು ಒಂದು ಎಕರೆ, ನಾನು ನಮ್ಮದು ಊರು ಮುಂದಿರೋದು ಎರಡು ಎರಡೂವರೆ ಎಕರೆ ಹೊಲ ಇದೆ. ಹೋದ ಸಲ ಹತ್ತಿ ಪ್ಲಾಟ್ ಹಾಕಿದಾಗನೂ ಲಾಸ್ ಮಾಡಿದ್ವು. ಅವಾಗ ಒಂದು ಒಂದೂವರೆ ಲಕ್ಷ ಲಾಸ್ ಆತು ನಮ್ಮದು. ಇವಾಗ ಒಂದು ಎಕರೆ ಟಮಾಟಿ ಪ್ಲಾಟ್ ಮಾಡೀವಿ ನಾವು ಸೀಡ್ಸಿದ್ದು. ಅದು ಇವತ್ತಿಗೆ ಒಂದು ಎರಡೂವರೆ ಮೂರು ಲಕ್ಷ ರೂಪಾಯಿ ನಾವು ಖರ್ಚು ಮಾಡ್ಕೊಂಡ್ವಿ. ಅದು ಕೆ ಜಿಗೆ ಹದಿನ ಹದಿನೈದು ಸಾವಿರ ರೂಪಾಯಿ ಒಂದು ಕೆ ಜಿ ಅಂತ ಅದು. ಇವತ್ತು ನಾವು ರಾತ್ರಿ ಇಬ್ಬರು ಕಂಟಿನ್ಯೂ ಇರ್ತೀವಿ ಈಗ ಬೆಳತನ ಕಾಯಕ. ಅದಕ್ಕೋಸ್ಕರ ದಯಮಾಡಿ ಹೇಳ್ತೀನಿ, ಇಲ್ಲಿ ಇರ್ತಕ್ಕಂಥ ತಹಸೀಲ್ದಾರ್ಗಿರ್ಬೋದು, ಪಿ ಡಿ ಒದವ್ರಿಗಿರ್ಬೋದು, ನಮ್ಮೂರು ತಲಾಟೆಯರಿಗಿರ್ಬೋದು, ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳಿಗೆ ಹೇಳ್ತೀನಿ.
P S I.
ಈ ಇಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟ ಮಾಡಿ ಮುಂದಿನ ಒಂದು ಜಿಲ್ಲಾಕ್ಕೆ ನಾವು ಹೋಗಕ್ಕೆ ಇವತ್ತು ಏನರ ಪಿ ಎಸ್ ಐ ಅವ್ರು ಬಂದು ಕ್ರಮ ತಗೊಂಡು ನಮ್ಮ ಊರಾಗ ಒಂದು ಹಂದಿಲ್ಲಾರ್ದಂಗೆ ಮಾಡಿದ್ರೆ ಅದು ನ- ತಮ್ಮೆಲ್ಲರಿಗೂ ಒಳ್ಳೆಯದು. ಇಲ್ಲಾಂದ್ರೆ ನಾವು ಸುಮಾರು ಒಂದು ನೂರು ಎರಡುನೂರು ಜನ ತಾವು ಯಾವುದೇ ಕ್ರಮ ತಗೊಳ್ಳಿಲ್ಲ ಅಂದ್ರೆ ಮುಂದಿನ ಒಂದು ನಮ್ಮ ಜಿಲ್ಲಾಧಿಕಾರಿ ಡಿ ಡಿ ಸಿಗಾಯ್ತು ಎಸ್ ಪಿಗೆ ಹೋಗಿ ನಾವು ಅಲ್ಲಿ ಉಗ್ರವಾದ ಧರಣಿ ಮಾಡ್ತೀವಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ.